ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಇಲಾಖೆಯ ಆದೇಶವನ್ನೇ ಧಿಕ್ಕರಿಸಿದ ಮುಖ್ಯ ಶಿಕ್ಷಕ. ಬೇಸಿಗೆ ರಜಾ ದಿನಗಳಲ್ಲಿಯೂ ಸರ್ಕಾರಿ ಪ್ರೌಢಶಾಲೆಗಳನ್ನು ಕನಿಷ್ಠ ಮಧ್ಯಾಹ್ನದವರೆಗೂ ತೆರೆದು ಮುಖ್ಯ ಶಿಕ್ಷಕರು ಶಾಲೆಯಲ್ಲಿ ಹಾಜರಾಗಬೇಕು ಎಂಬ ಶಿಕ್ಷಣ ಇಲಾಖೆಯ ಆದೇಶವನ್ನ ಚಿಂತಾಮಣಿ ತಾಲೂಕಿನ ನಂದನ ಹೊಸಹಳ್ಳಿ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಗಾಳಿಗೆ ತೂರಿರುವುದು ಬೆಳಕಿಗೆ ಬಂದಿದೆ. ಶಾಲೆಗೆ ಬೀಗ ಜಡಿದಿರುವ ಪರಿಣಾಮ ಶಾಲಾ ಆವರಣದಲ್ಲಿ ಮದ್ಯ ಸೇವಿಸಿ ಖಾಲಿ ಬಾಟಲ್ಗಳನ್ನ ಎಲ್ಲೆಂದರಲ್ಲಿ ಬಿಸಾಕಲಾಗಿದೆ. ಕುಡಿದ ಮತ್ತಿನಲ್ಲಿ ನಡೆದಾಗಲೂ ಸಾಧ್ಯವಾಗದೆ ಅಲ್ಲೇ ಮಲಗಿರುವ ಉದಾಹರಣೆಗಳು ಸಹ ಇವೆ. ಶಾಲೆ ಇರುವ ದಿನಗಳಲ್ಲಿಯೇ ವಾರಕ್ಕೊಮ್ಮೆಯೂ ಶಾಲೆಗೆ ಬಾರದ ಮುಖ್ಯ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಪಾಠ ಮಾಡಲು ಖಾಸಗಿ ಶಿಕ್ಷಕರನ್ನ ನೇಮಿಸಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಕುರಿತು ಹಲವಾರು ಬಾರಿ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದರೂ ಕ್ರಮ ಜರುಗಿಸಿಲ್ಲ ಎಂದು ಗ್ರಾಮಸ್ಥರು ತಿಳಿಸುತ್ತಿದ್ದಾರೆ. ಇದು ಚಿಂತಾಮಣಿಯಿಂದ ಸೈಯದ್ ಅಸ್ಲಾಂ ಪಾಷಾರವರ ವರದಿ.
ಗೊತ್ತಾಗಲ್ಲ, ನಾವು ಹೋಗಿ ಬರ್ತಾನೆ ಇದ್ದೀವಿ. ಸುಮ್ಮನೆ ಬೇಕು ಅಂತ ಸುಮಾರು ಒಂದು 4, 3, 4 ತಿಂಗಳಿಂದ ಬೇಕು ಅಂತ ನನ್ನ ಮೇಲೆ ಒಂದೇ ಪೇಪರ್ ಅವರು ಹಾಕ್ತಾಯಿದ್ದಾರೆ ನನ್ನ ಮೇಲೆ. ಇಲ್ಲಿ ಆ ಸಲ್ಲದ ದೂರುಗಳನ್ನು. ಅಲ್ಲಿ ನಮಗೆ ಕಾಂಪೌಂಡ್ ಇಲ್ಲ, ನಮಗೆ ಕ್ಲರ್ಕ್ ಇಲ್ಲ, ಡಿ ಗ್ರೂಪ್ ನೌಕರಿ ಇಲ್ಲ. ನಾವು ರಾತ್ರಿ ಈ ಕಡೆ ಬಂದುಬಿಟ್ರೆ ಅಲ್ಲಿ ಯಾರೋ ಕುಡಿದು ಬಾಟ್ಲಿಗಳು ಹಾಕ್ತಾರೆ. ನಾವು ಹೋಗಿ ಮಕ್ಳ ಹತ್ರ ಎತ್ತಿಸ್ಬಾರ್ದು, ನಾವು ಎತ್ತಬಾರ್ದು. ಏನು ಮಾಡೋದನ್ನು ಸಾರ್ವಜನಿಕರು ದೂರು ಕೊಟ್ಟರೆ ಅಲ್ಲಿ ಗಲಾಟೆಗೆ ಬರ್ತಾರೆ, ನಮ್ಗೆ ರಕ್ಷಣೆ ಇಲ್ಲ ಅಲ್ಲಿ. ಅಲ್ಲಿಗೂ ಇವತ್ತು ಹೋಗಿ ಎತ್ತಿಸ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಓರಲ್ಲಾಗಿ ಮತ್ತೆ ಹೇಳ್ಬಿಟ್ಟು, ಸರ್ ಹಿಂಗೆ ಗಲಾಟೆ ಏನು ಕುಡಿದು ಬಾಟ್ಲಿಗಳೆಲ್ಲ ಹಾಕ್ತಾಯಿದ್ದಾರೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಸರ್, ನೈಟೆಲ್ಲ ನೈಟ್ ಹೊತ್ತು ಒಂದು ಟ್ರಿಪ್ ಇದು ಒಂದು ರೂಟಲ್ಲಿ ಹೋದಾಗ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮತ್ತು ಹೈಸ್ಕೂಲಲ್ಲಿ ನಮಗೆ ಬಿಸಿ ಊಟ ಕಾರ್ಯಕ್ರಮ ಇಲ್ಲ. ಪ್ರೈಮರಿ ಮಾತ್ರ ಬಿಸಿ ಊಟ ಕಾರ್ಯಕ್ರಮ. ಏನು ಬರಗಾಲ ಇರೋದ್ರಿಂದ ಪ್ರೈಮರಿ ಸ್ಕೂಲ್ ಮಾತ್ರ ಬಿಸಿ ಊಟ ಆಗ್ತಾಯಿದೆ. ನಮ್ಮಲ್ಲಂತೂ ಹೈಸ್ಕೂಲಲ್ಲಿ ಇಲ್ಲ.
ಸರ್, ಅಲ್ಲಿ
ಇಲ್ಲ ಸರ್, ನೀವು ಬನ್ನಿ ಬೇಕಾದರೆ ಗ್ರಾಮಸ್ಥರ ಹತ್ರ ಹೋಗೋಣ.
ಹೇಳಿಕೆ ಕೊಟ್ಟಿದಾರಲ್ಲ ಅಂತ.
ಹಾಂ, ನಾನು ಬರ್ತೀನಿ, ಹೋಗಿ ಅಲ್ಲಿಂದ ನಾನು ಬರ್ತಾಯಿದ್ದೀನಲ್ಲ. ಹುಡುಗರು ಗೊತ್ತಾಗುತ್ತಲ್ಲ, ನಾನು ಏನಾಗುತ್ತಂದ್ರೆ ನಾವು ಬಂದರೆ ಸ್ಕೂಲ್ಗೆ ಹೋಗ್ತೀವಿ ಅಷ್ಟೇ, ಊರಲ್ಲೆಲ್ಲೂ ಓಡಾಡಲ್ಲ. ಮತ್ತು ಅಲ್ಲಿ ಬಿಟ್ಟರೆ ನೆಟ್ಟಿಗೆ ನಾವು ಚಿಂತಾಮಣಿ ಬಂದ್ಬಿಡ್ತೀವಿ. ಯಾರನ್ನೂ ಮಾಡಿಲ್ಲ, ನಾವು ಯಾರನ್ನೂ ಮಾಡಿಲ್ಲ, ನಾನೇ ಹೋಗ್ತಾಯಿದ್ದೀನಲ್ಲ.
ಬೇರೆ ಆಗಲ್ಲ. ಪ್ರೈವೇಟ್ ಟೀಚರ್ಗೆ ನೇಮಕ ಮಾಡಿಲ್ಲ ಅದು.
ಇಲ್ಲ, ಮಾಡಿಲ್ಲ, ನಾನೇ ಹೋಗ್ತಾಯಿದ್ದೀನಿ, ನಾನೇ ಬರ್ತಾಯಿದ್ದೀನಿ.
ಹಾಂ, ನೀವು ಹೋಗ್ತೀರ.
ಮೊದಲು ಇಲ್ಲಿದ್ದಾಗ ಆಫೀಸಲ್ಲಿದ್ದಾಗ ಯಾರನ್ನೋ ಒಬ್ಬನ ಗೆಸ್ಟ್ ಟೀಚರ್ ತೊಗೊಂಡು, ಅದು ಇಲ್ಲ. ಇವಾಗ ನಾನು ಹೋದ್ಮೇಲೆ ನಾನೇ ಮಾಡ್ತಾಯಿದ್ದೀನಿ.
ಎಷ್ಟು ಮಕ್ಕಳಿದ್ದಾರೆ ಸರ್ ಇವಾಗೆಲ್ಲ?
ಇವಾಗ ನಮಗೆ 26 SLC 23 SLC ಬರೆದಿದ್ದಾರೆ, ಇಬ್ಬರು ಮೂರು ಗೈರಾಜರಾಗಿದ್ದಾರೆ. ಮತ್ತು ನೈನ್ತಲ್ಲಿ 21 ಇದೆ, 22, ಏಯ್ತಲ್ಲಿ 14 ಜನ ಇದೆ.
ಶಿಕ್ಷಕರ ಹೆಸರು?
ಶಿಕ್ಷಕರು 7 ಮೆಂಬರ್ಸ್ ಇದೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.